ಬರ್ತಿತ್ತು, ತಗೊಂಡು ಹೋಗಿ ಬಡವರಿಗಾಗಿ ವಿನಿಯೋಗ ಮಾಡೋರು. ಪತ್ರಕರ್ತರು ಒಂದ್ಸರಿ ಪ್ರಶ್ನೆ ಕೇಳಿದ್ರು, ಏನ್ರಿ ಸರ್ ನೀವು ದೊಡ್ಡ ದೊಡ್ಡ ಗ್ರಂಥಗಳನ್ನು ಬರೀತೀರಿ, ದುಡ್ಡು ಬರ್ತದ, ತಗೊಂಡು ಹೋಗಿ ಬಡವರಿಗಾಗಿ ದಾನ ಮಾಡ್ತೀರಲ್ಲ, ನಿಮ್ಮ ಈ ಎಲ್ಲ ಕಾರ್ಯಗಳಿಗೆ ಸ್ಫೂರ್ತಿ ಯಾರು ಅಂತ ಕೇಳಿದಾಗ ಡೊಮಿನಿಕ್ ಲ್ಯಾಪಿಯರ್ ಅನ್ನುವಂತಹ ಫ್ರಾನ್ಸ್ ದೇಶದ ಒಬ್ಬ ದೊಡ್ಡ ಲೇಖಕ ಹೇಳ್ತಾರ, ನನಗೆ ಈ ಎಲ್ಲ ಕಾರ್ಯಗಳಿಗೆ ಸ್ಫೂರ್ತಿ ಯಾರು ಅಂದ್ರೆ ಒಂದು ದೊಡ್ಡ ದೇಶದ ಸಣ್ಣ ಮಗು ಅಂತ ಹೇಳಿದ್ರು ಅವರು. ಭಿಕ್ಷುಕಿ ಬಾಲಕಿ ಯಾಕೆ ಏನಾಯಿತು ಅಂತ ಕೇಳಿದ್ರು ಅವರು ಪತ್ರಕರ್ತರು. ಏನಿಲ್ಲ, ನಾ ಆ ದೇಶದ ದೊಡ್ಡ ನಗರದೊಳಗೆ ನಡೆದಾಡ್ಕೊಂತ ಹೋಗ್ತಿದ್ದೆ, ಒಂದು 10 ವರ್ಷದ ಸಣ್ಣ ಹುಡುಗಿ ತಲೆ ಕೂದಲೆಲ್ಲ ಕೆದರಿತ್ತು, ಮೈ ಮೇಲೆ ಬಟ್ಟೆಲ್ಲ ಹರಿದಿತ್ತು, ಮುಖ ಎಲ್ಲ ಸಪ್ಪಗಾಗಿತ್ತು, ಹಸಿವಾಗಿತ್ತು ಅನಿಸ್ತದೆ. ನನ್ನ ಹತ್ರ ಬಂದು, ಸರ್ ನನಗೆ ತುಂಬ ಹೊಟ್ಟೆ ಹಸಿದದ, ಏನಾದರೂ ಇದ್ರ ಕೊಡ್ತೀರೇನ್ರಿ ಅಂತ ತಿಳ್ಕೊಂಡು ಕೈ ಚಾಚಿ ಕೇಳಿದ್ಲು. ನನ್ನ ಕೋಟ್ನ ಜೇಬಿನೊಳಗೆ ಕೈ ಹಾಕಿದೆ, ಕೇವಲ ಒಂದೇ ಒಂದು ಬಿಸ್ಕತ್ ಸಿಕ್ತು. ಆ ಬಿಸ್ಕತ್ತನ್ನು ಆ ಮಗುವಿಗೆ ಕೊಟ್ಟೆ. ಇನ್ನೇನು ಆ ಮಗು ಆ ಬಿಸ್ಕತ್ತನ್ನು ತಿನ್ಬೇಕಂತಿದ್ದಳು, ಅಷ್ಟರೊಳಗನ ಒಂದು ನಾಯಿ ಬಾಲ ಅಳಗಾಡ್ಸ್ಕೊಂತ ಆಕಿ ಹತ್ರ ಬಂತು. ಆ ಹುಡುಗಿ ಏನು ಮಾಡ್ತಾಳ ಅಂತ ನಾ ಭಾಳ ಸೂಕ್ಷ್ಮವಾಗಿ ನೋಡ್ತಿದ್ದೆ. ಆಕಿಗೂ ಹೊಟ್ಟೆ ಹಸದದ, ನಾಯಿಗೂ ಹೊಟ್ಟೆ ಹಸದದ, ಆ ಮಗು ಏನು ಮಾಡ್ತದ ಅಂತ ತಿಳ್ಕೊಂಡು ನಾನು ತೀಕ್ಷ್ಣವಾಗಿ ಸೂಕ್ಷ್ಮವಾಗಿ ನೋಡ್ತಿದ್ದೆ. ಆ ಮಗು ಏನು ಮಾಡಿತು ಅಂದ್ರೆ ಆ ಬಿಸ್ಕಿತ್ತಿನೊಳಗೆ ಎರಡು ಭಾಗ ಮಾಡಿ ಅರ್ಧ ಭಾಗವನ್ನು ನಾಯಿಗೆ ಕೊಟ್ಟು ಇನ್ನು ಅರ್ಧ ಭಾಗವನ್ನು ತಾ ತಿಂದಳಲ್ಲ, ಇದು ನನ್ನ ಜೀವನದ ದಿಕ್ಕನ್ನೇ ಬದಲಿಸಿದೆ ಎನ್ನುವ ಮಾತುಗಳನ್ನು ಡೊಮಿನಿಕ್ ಲ್ಯಾಪಿಯರ್ ಹೇಳಿದರು. ಹೊಟ್ಟೆ ಹಸಿವಾಗೈತಂತೀರಿ, ತಲೆ ಕೂದಲೆಲ್ಲ ಕೆದರಿತ್ತಂತೀರಿ, ಮೈ ಮೇಲೆ ಬಟ್ಟೆಲ್ಲ ಹರಿದಿತ್ತಂತೀರಿ, ಅಷ್ಟು ಸಣ್ಣ ವಯಸ್ಸಿನೊಳಗನ ಇನ್ನೊಂದು ಜೀವವನ್ನು ಸಂತೃಪ್ತಿಗೊಳಿಸುವಂತಹ ಭಾವ ಇರುವಂತಹ ಸಣ್ಣ ಬಾಲಕಿ ಯಾವ ದೇಶದಕ್ಕಿ ಅಂತ ತಿಳ್ಕೊಂಡು ಪತ್ರಕರ್ತರು ಪ್ರಶ್ನೆ ಕೇಳಿದಾಗ ಡೊಮಿನಿಕ್ ಲ್ಯಾಪಿಯರ್ ಹೇಳಿದ್ರಂತೆ, ತನ್ನ ಹೊಟ್ಟೆ ಹಸಿವಾಗಿದ್ರೂ ಕೂಡ ಇನ್ನೊಬ್ಬರು ಹೊಟ್ಟೆ ತನ್ನಗಿರ್ಲಿ ಅಂತ ತಿಳ್ಕೊಂಡು ಬಯಸುವ ವಿಶ್ವದ ಏಕೈಕ ದೇಶ ಯಾವುದು ಅಂದರೆ ಅದು ಭಾರತ ದೇಶ ಅನ್ನುವಂಥ ಮಾತನ್ನ ಡೊಮಿನಿಕ್ ಲ್ಯಾಪಿಯರ್ ಹೇಳಿದ್ರು ಅಂತೆ. ಇದು ನಮ್ಮ ಭಾರತ. ಇದು ನಮ್ಮ ಭಾರತದ ಮೂಲ ಧ್ಯೇಯ ಏನು ಅಂದರೆ ಎಲ್ಲರಿಗೂ ಒಳ್ಳೆಯದನ್ನು ಬಯಸೋದು, ಯಾರಿಗೂ ಕೆಟ್ಟ ಬಯಸುವಂಗಿಲ್ಲ. ನಾವು ಹೋಗುವಾಗ ಏನು ತೊಗೊಂಡು ಹೋಗೋದೈತೆ ಹೇಳ್ರಿ, ನಾನು ನಿಮ್ಮನ್ನು ಪ್ರಶ್ನೆ ಕೇಳ್ತೀನಿ. ಯಾಕಂದ್ರೆ ನಾವು ಬರುವಾಗ ಏನೂ ತಂದೆ ಇಲ್ಲ ಅಂದಮೇಲೆ ಹೋಗುವಾಗ ನಾವು ಏನೂ ಒಯ್ಯಂಗಿಲ್ಲ. ನೀವು ಎಷ್ಟೇ ಗುದ್ದಾಡ್ರೂ ಕೂಡ ನಾವು ಭಾಳ ವರ್ಷ ಬದುಕಕ್ಕೂ ಆಗಂಗಿಲ್ಲ. ಇಲ್ಲಿ ನಿಮಗೆಲ್ಲ ಮೈಕಲ್ ಜಾಕ್ಸನ್ ಕತೆ ಗೊತ್ತಿರಬೇಕು. 150 ವರ್ಷ ಬದುಕಬೇಕು ಅಂತ ಹೇಳಿ 16 ಜನ ಡಾಕ್ಟರ್ಗಳನ್ನು ತನ್ನ ಸುತ್ತಲೂ ಕರ್ಕೊಂಡು ಅಡ್ಡಾಡ್ತಿದ್ದ. ಕೊಸಕ್ಕತ್ ಒಂದು ಈಟ್ ಕೆಮ್ಮಿ ಬಿಟ್ಟ ಅಂದ್ರೆ 10 ಟೆಸ್ಟ್ ಮಾಡ್ತಿದ್ರು ಅವರು ಡಾಕ್ಟರೆಲ್ಲ ಬಂದು. ಅವ್ರು ಊಟ ಮಾಡಬೇಕಾದ್ರೆ 10 ಸರಿ ಟೆಸ್ಟ್ ಮಾಡ್ತಿದ್ರು ಅದನ್ನು, ಊಟದೊಳಗೆ ಏನಾದರೂ ಪಾಯ್ಸನ್ ಐತೇನೋ, ಏನಾದರೂ ಅದ್ರೊಳಗೆ ಏನಾದರೂ ಬೇರೆ ಬೇರೆ ವ್ಯವಸ್ಥೆ ಐತೇನೋ ಅಂಥೇಳಿ. ಆದರೆ ನಿಮ್ಗೆ ಆಶ್ಚರ್ಯ ಪಡ್ತೀರಿ, ಮೈಕಲ್ ಜಾಕ್ಸನ್ ಎಷ್ಟು ವರ್ಷ ಬದುಕಿದ್ದ ಅಂದರೆ ಕೇವಲ 56 ವರ್ಷ ಬದುಕಿದ್ದ. ದೊಡ್ಡ ರೊಕ್ಕ ಇತ್ತು, ದೊಡ್ಡ ಬಂಗ್ಲೆ ಇತ್ತು, ದೊಡ್ಡ ಮನೆ ಇತ್ತು, ನೀವು ತಗೊಂಡು ಏನು ಮಾಡೋದದ? ಅದಕ್ಕೆ ಅಕ್ಕ ಪ್ರಶ್ನೆ ಕೇಳ್ತಾಳ, ಆವ ವಿದ್ಯೆ ಕಲಿತರೇನು ಸಾವ ವಿದ್ಯೆ ಬೆನ್ನ ಬಿಡದು ಅಂತ ಪ್ರಶ್ನೆ ಕೇಳ್ತಾಳ. ನೀ ಬೇಕಾದಂಥ ವಿದ್ಯೆ ಕಲಿವಲ್ಯಾಕ ಒಂದಲ್ಲ ಒಂದಿನ ನಮಗೆ ಹಲಿಗೆ ಹಚ್ಚವ್ರನ್ನರಿ.
ನಮ್ಮ ಪೈಕಿ ಯಾರೂ ಇಲ್ರಿ ಅಜ್ಜಾರ ಅಂದ್ರೆ ಕಡಿಕ್ ಅವ್ರು ನೋಡ್ರಿ ಮುನ್ಸಿಪಾಲ್ಟಿ ಅವ್ರ ನಿಮ್ಗೆ ಹಲಿಗೆ ಹೆಚ್ಚೇ ಬಿಡ್ತಾರೆ ಅವ್ರು. ಯಾಕಂದ್ರೆ ಅನಿವಾರ್ಯ ಅನಾಥ ಶವ ಐತೆ ಅಂತೇಳಿ. ನೋಡ್ರಿ, ಬದುಕುದನ್ನು ಕಲಿಬೇಕು. ಯಾರಿಗೆ ಬದುಕಾಕ ಬರ್ತೈತಲ್ಲ ಅವ್ರಿಗೆ ಸಾಯಾಕೂ ಬರ್ತದೆ. ಇದು ಕಬೀರದಾಸರು ಭಾಳ ಚಂದ ಒಂದು ಕತೆ ಅದು. ಕಬೀರದಾಸರು ತೀರ್ಕೊಂಡಿದ್ರು. ನಿಮಗೆ ಗೊತ್ತಿರಲಿ, ಭಾರತ ದೇಶದ ಇತಿಹಾಸ ತೆಗೆದು ನೋಡಿದಿರಿ ಅಂದರೆ ಕಬೀರದಾಸರಂತಹ ಶ್ರೇಷ್ಠ ಸೂಫಿ ಸಂತರನ್ನು ನೀವು ನೋಡೋದಕ್ಕೆ ಸಾಧ್ಯ ಇಲ್ಲ. ಅವ್ರು ಭಾಳ ಚಂದ ಚಂದ ದೋಹೆಗಳನ್ನು ಬರೆದಾರೆ. ಈಗ ಹೇಳ್ತಾರೆ ನೋಡ್ರಿ, ನೀವು ಹುಟ್ಟಿದಾಗ ಅಳ್ಕೊಂತ ಹುಟ್ಟಿದಿ, ಜಗತ್ತೆಲ್ಲ ನಕ್ಕೊಂತ ನಿನ್ನ ಸ್ವಾಗತ ಮಾಡಿತು, ನೀ ಹಿಂಗೆ ಸಾಯ್ಬೇಕಲ್ಲ, ಸಾಯುವಾಗ ನೀನು ನಕ್ಕೊಂತ ಸಾಯ್ಬೇಕು, ಜಗತ್ತು ನಿನ್ನ ನೆನೆಸ್ಕೊಂಡು ಅಳ್ಕೊಂತ ಬೆನ್ನು ಹತ್ತಬೇಕಂತ ಹೇಳ್ತಾರಲ್ರಿ ಅವ್ರು ಕಬೀರದಾಸರು. ಕರ್ನಾಟಕದೊಳಗೂ ಒಬ್ರು ಕಬೀರದಾಸರಿದ್ರು, ಅವರಲ್ಲ ನಾನು ಹೇಳೋದು ಕಾಶಿಯೊಳಗಿರುವಂತಹ ಕಬೀರದಾಸರು. ಚಂದ ಚಂದ ದೋಹೆಗಳನ್ನು ಬರೆದಾರೆ. ಎರಡೇ ಎರಡು ಸಾಲಿನ ದೋಹೆಗಳಲ್ಲಿ ಅಂತ್ಯಂತ ಅದ್ಭುತವಾದ ರಹಸ್ಯಗಳನ್ನು ಕಟ್ಟಿಕೊಟ್ಟಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ತೀರ್ಕೊಂಡಿದ್ರಿ ಅವರು. ಅವರು ತುಂಬ ಚೆನ್ನಾಗಿರುವಂಥ ಒಂದು ಕತೆ ಅದ. ತೊಗೊಂಡು ಹೊಂಟಿದ್ರಿ ಅವ್ರನ್ನ. ರಾಮನಾಮ ಸತ್ಯ ಹೈ, ರಾಮನಾಮ ಸತ್ಯ ಹೈ ಅಂತ ಹಿಂದೂಗಳೆಲ್ಲ ತಲೆಗೆ ಮೈ ಮೇಲೆಲ್ಲ ಒಂದು ಬಟ್ಟೆ ಹಾಕೊಂಡು ಕರ್ಕೊಂಡು ತೊಗೊಂಡು ಹೊಂಟಿದ್ರಿ. ಮುಸ್ಲಿಮರೆಲ್ಲ ತಲೆಗೆ ಒಂದು ಬಿಳಿ ಅರಿಬಿ ಕಟ್ಕೊಂಡು ಅವರು ಎಲ್ಲ ಅವ್ರ ಬೆನ್ನು ಹತ್ತಿ ಹೊಂಟಿದ್ರು. ಯಾಕಂದ್ರೆ ಅವ್ರು ಸೂಫಿ ಸಂತರಲ್ಲ. ಅವ್ರ ಹೆಣ ಏನು ಈ ಕಡೆಯಿಂದ ಹಾಂಗ ಬರುವಂಥ ಸಂದರ್ಭ, ಒಬ್ಬ ತಾಯಿ ತನ್ನ ಮಗಳನ್ನ ಗಂಡನ ಮನೆಗೆ ಕಳ್ಸಾಕತ್ತಿದ್ದಳ್ರಿ. ಕೈಯಾಗ ಕೈ ಚೀಲ ಹಿಡ್ಕೊಂಡು ಆಕಿನೂ ಹಿಂಗ ಬರೋದಕ್ಕೆ ಹಾಂಗ ಏನು ಅವ್ರ ಪಾರ್ಥಿವ ಶರೀರ ಬಂತಲ್ಲ, ಆ ಹೆಣ್ಮಗಳು ಒಂದ ಮಾತಂದಳು, ಈ ಸ್ವಾಮಿ ಇವತ್ತ ಸಾಯ್ಬೇಕಾ, ನನ್ನ ಮಗಳನ್ನ ಗಂಡನ ಮನೆಗೆ ಕಳಿಸೋದು ಸಹ ಸಾಯ್ಬೇಕಾ ಈ ಸ್ವಾಮಿ, ನಾಳೆ ಸತ್ರ ನಡೀತಿರ್ಲಿಲ್ಲ ಈ ಸ್ವಾಮಿಗೆ ಇಷ್ಟ ಅಂದ್ಬಿಟ್ರು ನೋಡ್ರಿ. ಕಬೀರ್ದಾಸರು ಪಟ್ನ ಎದ್ದು ಕೂತ್ರತ್ರಿ. ನಿಮ್ಗೆ ಅರ್ಥ ಆಗಿರ್ಬೇಕು. ನೀವು ಯಾರನ್ನಾರ ಹಿಂಗೆ ತೊಗೊಂಡು ಹೋಗುವಾಗ ಅವ್ನು ಸತ್ತವ ಎದ್ದು ಕೂತ್ರೆ ಏನಾಕೈತ್ರಿ? ಮ್ಯಾಲ ಸತ್ತವ ಮಲಗಿರ್ತಾನಲ್ಲ, ಅವ್ನು ಸತ್ತವ ಎದ್ದು ಕೂತ್ರೆ ಏನಾಗ್ತದೆ? ಮತ್ತೇನಾಕೈತಿ? ಯಾರು ಹೊತ್ಕೊಂಡು ಹೋಗಿರ್ತಾರೆ ಅವ್ರು ಪುಣ್ಯತಿಥಿ ಮಾಡೋದಾಕೈತಿ. ಒಮ್ಮೆ ಜೀವನ ಹೋಗಿಬಿಡ್ತದೆ. ಪ್ರಶ್ನೆ ನೋಡ್ರಿ ಎಷ್ಟು ಚೆನ್ನಾಗದ ಅಂದ್ರೆ, ಕಬೀರ್ದಾಸ್ ಹೇಳಿದ್ರಂತೆ, ನಾನು ಇವತ್ತು ಸತ್ತಿದ್ದರಿಂದ ಆ ತಾಯಿಗೆ ತನ್ನ ಮಗಳನ್ನ ಗಂಡನ ಮನೆಗೆ ಕಳ್ಸಾಕ ತೊಂದರೆ ಆಕೈತೆ ಅಂದ್ರೆ ಇವತ್ತು ನಾ ಸತ್ತಿಲ್ರೋ ತಮ್ಮ, ನಾಳೆ ಮತ್ತೆ ಇದೇ ಟೈಮ್ನಾಗ ಜೀವ ಬಿಡ್ತನು, ಮತ್ತೆ ನಾನು ಒಯ್ಯಾಕ ಬರ್ರಿ ಅಂದವ್ರು ಯಾರು ಅಂದ್ರೆ ಕಬೀರ್ದಾಸ್ ಅವ್ರು ನೋಡ್ರಿ. ಇದಕ್ಕೆ ನಾವೇನಂತ ಕರಿತೀವಿ? ಆರ್ಟ್ ಆಫ್ ಡೈಯಿಂಗ್ ಅಂತ ಕರಿತೀವಿ. ಸಾಯೋದು ಒಂದು ಕಲೆನೇ. ಏನ್ರಿ ಆಚಾರ ವಿಶೇಷ ಹೇಳಕತ್ತಿರಲ್ರಿ, ರವಿಶಂಕರ್ ಗುರೂಜಿ ಅವರು ಆರ್ಟ್ ಆಫ್ ಲಿವಿಂಗ್ ಅಂತ ಹೇಳ್ತಾರೆ, ನೀವು ಆರ್ಟ್ ಆಫ್ ಡೈಯಿಂಗ್ ಅನ್ನುವಂಥದ್ರ ಬಗ್ಗೆ ಹೇಳಕತ್ತೆ. ಹೌದು, ಯಾರಿಗೆ ಚೆನ್ನಾಗಿ ಬದುಕಕ್ಕೆ ಬರ್ತದಲ್ಲ ಅವ್ರು ಚೆನ್ನಾಗಿ ಸಾಯ್ತಾರೆ. ಅವರು ಸಾಯುವುದು ಒಂದು ಕಲೆನೇ. ಯಾವಾಗ ಜೀವ ಬಿಡಬೇಕು ಅನ್ನೋದನ್ನು ನಿಮಗೆ ತಿಳ್ಕೊಳ್ಳೋದು ಬಿಟ್ರಿ ಅಂದ್ರೆ ನಿಮ್ಗೆ ಯಾವುದೂ ತೊಂದರೆನೇ ಇಲ್ಲಲ್ಲ. Life is a bubble on water ಅಂತ ದಾಸರು ಅಂತಾರಲ್ಲ, ಜೀವ ನೀರ ಮೇಲಿನ ಗುಳ್ಳಿ ನಿಜವಲ್ಲೋ ಹರಿ ಅಂತ ತಿಳ್ಕೊಂಡು ದಾಸರಂತಾರಲ್ಲ, ಇದು ಯಾವಾಗೂ ಶಾಶ್ವತ ಅಲ್ಲ. ನೀನು ಕಟ್ಟಿರುವಂಥ ಮನೆ ಬೀಳ್ತದೆ, ನೀನು ಗಳಿಸಿಟ್ಟಿರುವಂಥ ಹಣ ಅದು ಇಲ್ಲೇ ಇರ್ತದೆ, ನೀನು ಏನೂ ಒಯ್ಯಕ್ಕೆ ಬರಂಗಿಲ್ಲ. ಹಂಗೇನಾದರೂ ಒಯ್ಯುವ ಅವಶ್ಯಕತೆ ಇತ್ತು ಅಂದ್ರೆ, ಒಯ್ಯುವ ಅವಕಾಶ ಏನಾದರೂ ಇತ್ತು ಅಂದ್ರೆ, ನಮ್ಮ ಹಿರಿಯರು ನಮ್ಮ ಸಲುವಾಗಿ ಇಲ್ಲಿ ಏನೂ ಬಿಡ್ತಿರ್ಲಿಲ್ಲ, ಎಲ್ಲ ತೊಗೊಂಡು ಹೋಗ್ತಿದ್ರು ಮ್ಯಾಲ.
ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತೆ ಅಂದ್ರೆ ಇಟ್ಟು ಗುದುಮುರಿಗೆ ಹಿಡ್ದದ ಇದು. ಅದಕ್ಕೆ ಕಡ್ಕೊಳ ಮಡಿವಾಳಪ್ಪನವ್ರಂತಾರ, ದ್ರವ್ಯ ಗಳಿಸಿದಿ ಬಂಡಿಗೆ ಬಂಡಿ, ಒಂದೂ ದಿನ ಉಣಲಿಲ್ಲೋ ಮೆಣಸಿನ ಹಿಂಡಿ, ಸಾಯೋ ತನಕ ಬರೀ ಸಪ್ಪನ ಅಂಬಲಿ ಉಂಡಿ, ಸತ್ತ ಮೇಲೆ ಹೇರ್ತಾರೋ ನಿನ್ನ ತಲೆ ಮೇಲೆ ಹೆಂಡಿ ಅಂತ ಬರೀತಾರೆ. ಎಷ್ಟು ಚಂದ ಕಟ್ಟಿದಿ ಮಾಳಿಗಿ, ನಿನಗ ಹೋಗುವುದು ಬಂತಲ್ಲೋ ನಾಳಿಗಿ, ಅಂದು ಹೊಲಿಸಾರ ನಿನಗ ಮೂರು ಮೂಲ್ಯುಳ್ಳ ಜೋಳಿಗಿ, ಅಲ್ಲಿಟ್ಟು ಬಂದು ಉಂಡಾರೋ ಹೋಳಿಗಿ ಅಂತ ಬರೀತಾರೆ. ನಾವೇನಾದರೂ ಅಪ್ಪಿ ತಪ್ಪಿ ನಮ್ಮ ಜೀವ ಹೋಯ್ತು ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಿ. ನೀವು ಬರೀ ಒಂದು ವಾರ ನಿಮ್ಮ ಸಲುವಾಗಿ ನೆನೆಸಿ ಹೇಳ್ತಾರೆ ನೋಡ್ರಿ, ಅದು ನೀವು ಚಲೋ ಕೆಲಸ ಮಾಡಿದ್ರಿ ಅಂದ್ರೆ. ಕೆಟ್ಟ ಕೆಲಸ ಮಾಡಿ ಏನಾದರೂ ನಾವು ಸತ್ತು ಬಿಟ್ಟಿವಿ ಅಂದ್ರೆ ಎಂದೋ ಸಾಯ್ಬೇಕಾಗಿತ್ತು ರೀ, ಇದು ಹುಳ ನಮ್ಮ ಊರಾಗಿಂದ ಹೋಗ್ಬೇಕಾಗಿತ್ತಿದು, ಈಗ ಲೇಟಾಗಿ ಹೋತ್ರಿ ಅಂತ ಭಾಳ ಮಂದಿ ಅನ್ನುವಂಥದ್ದನ್ನು ನಾವು ಎಷ್ಟು ಜನರನ್ನು ನಾವು ಕೇಳ್ತಿರ್ತೀವಿ. ಈ ಜೀವನ ಅನ್ನುವಂಥದ್ದು ಭಾಳ ಅಂದ್ರೆ ಭಾಳ ನಶ್ವರ ಅದ. ಇದ್ರ ಬಗ್ಗೆ ನಾವು ಭಾಳ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ಎಷ್ಟು ಸಾಧ್ಯದ ಅಲ್ಲ ಅಷ್ಟು ಇನ್ನೊಬ್ಬರ ಕಣ್ಣೀರನ್ನು ಒರೆಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಿಬಿಟ್ರಿ ಅಂದ್ರೆ ನಿಮಗಿಂತನೂ ಪುಣ್ಯಾತ್ಮರು ಮತ್ತೊಬ್ಬರು ಇಲ್ಲ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ತಿಳಿದುಕೊಂಡು ನಾವೆಲ್ಲರೂ ಆ ಕಾರ್ಯಗಳನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿಯೇ ಓಲೆ ಮಠದಲ್ಲಿ ವಚನ ಜಾತ್ರಾ ಮಹೋತ್ಸವವನ್ನು ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಅತ್ಯಂತ ವಿಧಾಯಕವಾಗಿ ಆಚರಣೆ ಮಾಡಕತ್ತಾರಲ್ಲ, ನಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಪೂಜ್ಯರನ್ನು ನಾವು ಗೌರವಿಸಬೇಕು. ದುರ್ದೈವ, ಪರಮ ಪೂಜನೀಯ ಗುರುಗಳವರು ಇನ್ನೂ ನಮ್ಮೊಂದಿಗೆ ಇನ್ನೂ ನಾಲ್ಕಾರು ವರ್ಷಗಳವರೆಗೆ ನಮ್ಮ ಜೊತೆಗೆ ಇರಬೇಕಾಗಿತ್ತು. ಆದರೆ ದೇವರು ಹೇಳಿದ ಹಾಗೆ ದೇವರು ತನಗೆ ಬೇಕು ಅಂತ ಹೇಳಿ ಕರ್ಕೊಂಡಂಗೆ ಆಗಿಬಿಟ್ಟಿದೆ. ಈ ಒಂದು ಸಮಾಜ ಬಡವಾಗ್ಯದ. ಅವರಿಲ್ಲದೆ ಈಗ ಸಾರಿ ನಾವು ಜಾತ್ರಾ ಮಹೋತ್ಸವವನ್ನು ಮಾಡಬೇಕಾಗಿರುವಂಥ ಪರಿಸ್ಥಿತಿ ಇಷ್ಟು ಬೇಗ ಬರ್ತದೆ ಅಂತ ನಾವು ಯಾರೂ ಅಂದ್ಕೊಂಡಿರಲಿಲ್ಲ. ಆದರೆ ಕನ್ನಡ ನಾಡಿನ ಕಾಂತಿಯಾಗಿ, ಸಾಹಿತ್ಯದ ಸೂರ್ಯರಾಗಿ ಅದ್ಭುತವಾಗಿರುವಂತಹ ಸೇವೆಯನ್ನು ಮಾಡಿರುವಂತಹ ಪರಮ ಪೂಜ್ಯರು ಅಂದರೆ ಓಲೆ ಮಠದ ಹಿರಿಯ ಪರಮ ಪೂಜ್ಯರು ಅನ್ನುವಂಥದ್ದನ್ನು ನಾವು ಯಾವಾಗಲೂ ಕೂಡ ಮರಿಬಾರದು. ಅವ್ರ ಭೌತಿಕ ಶರೀರ ಅನ್ನುವಂಥದ್ದು ಪಂಚಮಹಾಭೂತಗಳಲ್ಲಿ ಲೀನ ಆಗ್ಯದ. ಅವರ ಆಧ್ಯಾತ್ಮದ ಶಕ್ತಿ ಅನ್ನುವಂಥದ್ದು ಏನೈತಲ್ಲ ಅದು ಯಾವಾಗಲೂ ನಮ್ಮ ಮಧ್ಯದೊಳಗೆ ಇರ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಅವರು ನಮ್ಮ ಆನಂದ ದೇವರಿಗೆ ಭಾಳ ಚಲೋ ತಂಗಿ ಟ್ರೈನಿಂಗ್ ಕೊಟ್ಟಾರೆ, ನಿಮ್ಗೆ ಗೊತ್ತಿರಲಿ. ಗುರುಗಳು ಭಾಳ ಚಲೋ ಅದಾರ, ಹಿಂಗಾಗಿ ಶಿಷ್ಯರು ಭಾಳ ಚಲೋನ ಆಗ್ತಾರೆ. ಬೋಧಿ ಧರ್ಮ ಅಂತ ಒಬ್ಬ ಗುರುಗಳಿದ್ರಿ, ಎಲ್ಲ ಕಡೆ ಅಡ್ಡಾಡ್ಕೊಂತ ಬಂದ್ರಿ ಅವ್ರು. ಒಬ್ಬ ರಾಜ ಮುಖ ಯಾಕೋ ಮುಖ ಯಾಕೆ ಸಪ್ಪಗೆ ಇಟ್ಕೊಂಡು ಕೂತಿ ಅಂತ ಗುರುಗಳು ಕೇಳಿದ್ರು. ಏನಿಲ್ರಿ, ನಮ್ಮ ಕುದುರೆ ಭಾಳ ಚಂದ ಓಡ್ತಿತ್ತು ಮೊದಲಿಗೆ, ಯಾಕೋ ಕುಂಟಾಕತ್ತೈತಿ ಅಂದ ರಾಜ. ಏನು ವಿಚಾರ ಮಾಡಬೇಡಪ್ಪ, ಮತ್ತು ದವಾಖಾನಿಗೆ ತೋರಿಸ್ಬೇಕಲ್ಲ ನೀನು. ಅವಾಗ ರಾಜ ಹೇಳಿದರು, ಎಲ್ಲ ದವಾಖಾನೆ ತೋರ್ಸ್ಯಾರ್ರಿ, ದೊಡ್ಡ ದೊಡ್ಡ ಡಾಕ್ಟರ್ ಎಲ್ಲ ಬಂದು ನೋಡ್ಯಾರ್ರಿ, ಏನಾದರೂ ಕುದುರೆ ಕುಂಟುದು ನಿಲ್ವಲ್ತು. ಅವಾಗ ಬೋಧಿ ಧರ್ಮ ಹೇಳಿದರು, ನನಗೆ 3 ದಿನ ಟೈಮ್ ಕೊಡಪ್ಪ, ನೀನು ಕುದುರೆ ಓಡುವಂಗೆ ಮಾಡ್ತೀನಿ ಅಂದ್ರು ಅವ್ರು. ಅವಾಗ ರಾಜ ಅಂದ, 3 ದಿನ ಅಲ್ರಿ, 30 ದಿನ ಟೈಮ್ ತೊಗೊಳ್ರಿ, ನಮ್ಮ ಕುದುರೆ ಮತ್ತೆ ಮೊದಲಿನಂಗೆ ಓಡುವಂಗೆ ಮಾಡ್ರಿ ಅಂದ. ಆಯ್ತು ರೀ, ಆಯ್ತಪ್ಪ ನೋಡೋಣ ಅಂತ ತಿಳ್ಕೊಂಡು ಹಿಂಗೆ ಸೂಕ್ಷ್ಮವಾಗಿ ನೋಡ್ಕೋತ ಕೂತ್ರಿ ಅವ್ರ ಕುದುರಿನ. ಕುದುರೆ ಯಾಕೆ ಕುಂಟಾಕತ್ತೈತೆ ಅನ್ನೋದು 3 ನಿಮಿಷನಾಗ ಗೊತ್ತಾಗಿಬಿಡ್ತ್ರಿ ಬೋಧಿ ಧರ್ಮ ಅವ್ರಿಗೆ. ರಾಜನ ಕರೆದ್ರು ಅವ್ರು, ನಿಮ್ಮ ಕುದುರೆ ಮತ್ತೆ ಮೊದಲಿನಂಗೆ ಓಡಬೇಕಾಗಿತ್ತಂದ್ರೆ ನೀ ನನ್ನ ಮಾತು ಕೇಳ್ಬೇಕು ನೋಡಪ್ಪ ಅಂದ್ರೆ. ಕೇಳ್ತಾನೆ ಹೇಳ್ರಿ ಅಪ್ಪ ಅವ್ರು ಅಂದ್ರೆ, ಆ ಕುದುರೆಗೇನು ಟ್ರೈನಿಂಗ್ ಕೊಡಾಕತ್ತಾನಲ್ಲ ಅವನು ಮೊದಲು ಕೆಲಸದಿಂದ ತೆಗೆದು ಹಾಕ್ರಿ ಅಂದ್ರು ಅವ್ರು.
ಬೋಧಿಧರ್ಮ ಹಿಂಗೆ ಹೇಳಿದ್ದಕ್ಕೆ ರಾಜ ಅಂದ, ಅವನ ಯಾಕೆ ತೆಗೆದು ಹಾಕ್ಬೇಕ್ರಿ ಅಜ್ಜಾರ ಅಂದ್ರೆ. ಏನಿಲ್ಲ, ಅವನ್ ಯಾಕೆ ತೆಗೆದು ಹಾಕಬೇಕು ಅಂದ್ರೆ ಕುದುರೆಗೆ ಟ್ರೈನಿಂಗ್ ಕೊಡವ ಏನದಾನಲ್ಲ ಅವ ಕುಂಟದಾನ. ತಿಳಿತನ್ರಿ ನಿಮಗೆ? ಕುದುರೆಗೆ ಟ್ರೈನಿಂಗ್ ಕೊಡವ ಏನದಾನಲ್ಲ ಅವ ಕುಂಟದಾನ. ಕುದುರೆ ಏನು ತಿಳ್ಕೊಂಡೈತಿ ಅಂದ್ರೆ ನನಗೆ ಟ್ರೈನಿಂಗ್ ಕೊಡವ ಕುಂಟಾಕತ್ತಾನಂದ್ರೆ ಕುಂಟುದ ಬರೋಬರೈತಿ ಅಂತ ಕುದುರೆ ತಿಳ್ಕೊಂಡೈತಿ. ಅವನು ತೆಗೆದು ಬಿಡು ಮೊದಲು. ಯಾರು ಚಲೋ ತಂಗಿ ದಷ್ಟ ಪುಷ್ಟ ಯುವಕ ಇರ್ತಾನಲ್ಲ ಅವ್ನ ಮುಂದೆ ಓಡಾಡಕ್ಕೆ ಹಚ್ಚು, ಅವ್ನು ನೋಡಿ ಕುದುರೆನೂ ಓಡ್ತೈತೆ ಅಂತ ತಿಳ್ಕೊಂಡು ಹೇಳಿದ್ರಂತ. ಹಂಗ ಮಾಡಿದ್ರು ಕುದುರೆ ಮತ್ತೆ ಮೊದ್ಲಿನಂಗೆ ಓಡುವಂಗೆ ಆಯ್ತಂತ. ಹೌದ್ರಿ ಅಜ್ಜಾರ, ಆ ಕುಂಟು ಕುದುರೆ ಕತ್ತಿ ನಮಗೆ ಯಾಕೆ ಹೇಳಕತ್ತೀರಿ ಅಂತ ನೀವೆಲ್ಲರೂ ಹುಬ್ಬು ಗಂಟಿಕೊಂಡು ಹಾಕೊಂಡು ನೋಡಾಕತ್ತೀರಿ. ಒಂದ ತಿಳ್ಕೊಂಡು ಬಿಡೋದು, ನಮ್ಮ ಆನಂದ ದೇವರು ಯಾಕೆ ಇಷ್ಟು ಕಾಟೆವಾಡಿ ಕುದುರೆ ಹಂಗೆ ಓಡಾಕತ್ತಾರ ಅಂದ್ರೆ ಅವರಿಗೆ ಟ್ರೈನಿಂಗ್ ಕೊಟ್ಟು ಹಿರಿಯ ಅಜ್ಜಾರು ಭಾಳ ಚಲೋ ಇದ್ರು ಅನ್ನೋ ಕಾರಣಕ್ಕಾಗಿ ಇವ್ರು ಚಲೋ ಓಡಾಕತ್ತಾರ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಅವ್ರ ವಯಸ್ಸು ಭಾಳ ಸಣ್ಣದದ, ಆದ್ರೆ ಸಮಾಜಕ್ಕೆ ಏನಾದರೂ ಮಾಡಬೇಕು ಅನ್ನುವಂಥ ಭಾವ ಭಾಳ ಗಟ್ಟಿ ಅದ. ಇದು ಭಾಳ ದೊಡ್ಡದು ನೋಡ್ರಿ. ಅವರು ಅವ್ರ ಊರಿನೊಳಗಿದ್ದಾಗಲೇ ನಮ್ಮನ್ನೆಲ್ಲ ಕರಿತಿದ್ರು, ಅಜ್ಜಾರ ನಾ ಈ ವರ್ಷ ಕಾರ್ಯಕ್ರಮ ಮಾಡ್ಬೇಕಂತೇನ್ರಿ, ನಾ ಏನು ಮಾಡಲಿ ಹೇಳ್ರಿ ಅಂತೇಳಿ. ಅವರಷ್ಟು ನಾನು ನಿರಂತರ ಫೋನ್ ಮಾಡೋದು, ಹಿಂಗೆ ನಾವು ಹಿಂಗೊಂದು ಏನೋ ಸಮಾಜ ಪರವಾಗಿರುವಂಥ ಕಾರ್ಯಕ್ರಮ ಮಾಡ್ಬೇಕಂತೀವ್ರಿ ಅಜ್ಜಾರ, ಏನು ಮಾಡೋಣ ಹೇಳ್ರಿ, ಅದಕ್ಕೊಂದು ಟೈಟಲ್ ಹೇಳ್ರಿ, ನನಗೆ ವಚನ ಹೇಳ್ರಿ, ವಚನದ ಅರ್ಥ ಬಿಡಿಸ್ಕೊಡ್ರಿ. ಇಷ್ಟು ನಿರಂತರವಾಗಿ ಜ್ಞಾನದ ದಾಹವನ್ನು ಇಟ್ಟುಕೊಂಡು ಭಕ್ತರ ಜ್ಞಾನ ದಾಹವನ್ನು ತೀರಿಸುವಂತಹ ಒಂದು ಅತುಲವಾಗಿರುವಂತಹ ಸಾಮರ್ಥ್ಯವನ್ನು ಪೂಜ್ಯ ಆನಂದ ದೇವರು ಹೊಂದಿರೋಣದರಿಂದ ನಾವೆಲ್ಲರೂ ಅವರೊಂದಿಗೆ ಹೆಜ್ಜೆ ಹಾಕ್ತಾ ಹಾಕ್ತಾ ಸಮೃದ್ಧ ಸಮಾಜವನ್ನು ಕಟ್ಟುವಂಗ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಜಮಖಂಡಿ ಭಕ್ತರ ಬಗ್ಗೆ ಹೆಚ್ಚೇನು ಹೇಳುವಂಥದ್ದೇನಿಲ್ಲ. ಭಾಳ ಅಪರೂಪವಾಗಿ ಅವರು ಸೇವೆಯನ್ನು ಮಾಡ್ತಾ ಮಾಡ್ತಾ ತಾವೆಲ್ಲ ಗುರುತಿಸಿಕೊಂಡಿರುವಂಥವ್ರು. ಭಾಳ ಆಧ್ಯಾತ್ಮಿಕವಾಗಿರುವಂಥ ನಾಡ್ರಿ ಇದು ಜಮಖಂಡಿ ಅಂದರೆ ಭಾಳ ಅಂದ್ರೆ ಭಾಳ ಅಪರೂಪವಾಗಿರುವಂಥ ನಾಡಿದು. ಇಲ್ಲಿ ಅಲ್ಲಮ ಪ್ರಭುದೇವರಂತಹ ದೊಡ್ಡ ಗುರುಗಳು ಬಂದು ಕಡ್ಕೋಳದ ಇಲ್ಲಿ ಗುಹೇಶ್ವರ ಗಡ್ಡಿ ಅಂತ ಏನಂತೀವಿ, ಅಲ್ಲಿ ಅವರು ತಪಸ್ಸನ್ನು ಮಾಡಿರುವಂಥದ್ದನ್ನು ನಾವು ನೋಡ್ತೀವಿ. ತೇರದಾಳದಲ್ಲಿ ಅವರು ತಪಸ್ಸನ್ನು ಮಾಡಿದ್ದನ್ನು ನೋಡ್ತೀವಿ, ಚಿಮ್ಮಡದಲ್ಲಿ ತಪಸ್ಸನ್ನು ಮಾಡಿದ್ದನ್ನು ನೋಡ್ತೀವಿ. ಎಂಥ ಅದ್ಭುತವಾದ ಒಂದು ಹಿಸ್ಟರಿ ಅದ ಅಂದರೆ, ಒಂದು ಅದ್ಭುತವಾಗಿರುವಂತಹ ಒಂದು ಆಧ್ಯಾತ್ಮಿಕ ಚರಿತ್ರೆನೇ ನಮ್ಮ ಜಮಖಂಡಿಗೆ ಇರೋಣದ್ರಿಂದ ನನಗೆ ಅದಕ್ಕೆ ಹಿಂಗೆ ಅನಿಸ್ತದೆ. ಒಳ್ಳೊಳ್ಳೆ ಸಂಗೀತಗಾರರು ನೀವು ಒಂದೇ ಕಡೆ ನೋಡಬೇಕಾಗಿತ್ತಾರೆ ನೀವು ಗದಗಿನ ಕಡೆಗೆ ಹೋಗಬೇಕು. ಒಳ್ಳೊಳ್ಳೆ ಸಾಹಿತಿಗಳನ್ನು ನೀವು ಒಂದೇ ಕಡೆ ನೋಡಬೇಕಾಗಿತ್ತು ಅಂದ್ರೆ ನೀವು ಧಾರವಾಡದ ಕಡೆಗೆ ಬರಬೇಕು. ಒಳ್ಳೊಳ್ಳೆ ಸ್ವಾಮಿಗಳ ಟ್ರೈನಿಂಗ್ ಕೊಡುವಂಥ ಸೆಂಟರನ್ನು ನೀವು ಒಂದೇ ಕಡೆ ನೋಡಬೇಕಾಗಿತ್ತು ಅಂದ್ರೆ ನೀವು ಶಿವಯೋಗ ಮಂದಿರಕ್ಕೆ ಹೋಗಬೇಕು. ಒಳ್ಳೊಳ್ಳೆ ಇಂಜಿನಿಯರ್ಗಳನ್ನು ಒಂದೇ ಕಡೆ ನೋಡಬೇಕಾಗಿತ್ತು ಅಂದ್ರೆ ನೀವು ಬೆಂಗಳೂರು ಕಡೆಗೆ ಹೋಗ್ರಿ. ಒಳ್ಳೊಳ್ಳೆ ಭಕ್ತರನ್ನು ಒಂದೇ ಕಡೆ ನೋಡಬೇಕಾಗಿತ್ತು ಅಂದ್ರೆ ನೀವು ಜಮಖಂಡಿ ಕಡೆಗೆ ಬಂದು ಬಿಟ್ರಿ ಅಂದ್ರೆ ನಿಮಗೆ ಒಳ್ಳೊಳ್ಳೆ ಭಕ್ತರು ಸಿಗ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಷ್ಟೆಲ್ಲ ನೋಡ್ರಿ, TV mobile ಬಿಟ್ಟು ಬಂದು ಕುಂತಿರಲ್ಲ, ಅದ ಒಂದು ದೊಡ್ಡದ್ರಿ. ಈಗ ನೀವು ಬೆಂಗಳೂರಿನವ್ರಿಗೆ ಯಾರಿಗಾರ ಈ ಚಿತ್ರ ತೋರಿಸಿಬಿಟ್ರೆ ಗಾಬರಿ ಆಗಿಬಿಡ್ತಾರೆ ರೀ ಅವ್ರು. ನಾವು ತೇರದಾಳದೊಳಗೆ ಭಾಳ ದೊಡ್ಡ ಪ್ರಮಾಣದೊಳಗೆ ಬಸವಪುರ ನಡೆಯುವಂಥ ಸಂದರ್ಭದೊಳಗೆ 20-20 ಸಾವಿರ ಜನ ಸೇರೋರು ಕೊನೆ ಕೊನೆಗೆ. ಆ ಎಲ್ಲ ವಿಡಿಯೋಗಳನ್ನು ಮಾಡಿ ನಾವು ಹರಿಬಿಟ್ಟಾಗ ನಮ್ಮ GH media ಗಂಗಾಧರದವ್ರು ನೋಡ್ರಿ, ಇವರೆಲ್ಲ ಕಡೆ ಬಿಟ್ಟಾಗ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಎಲ್ಲ ಬರೋಕ್ಕೆ ಶುರು ಮಾಡಿದ್ರು ಅಂದ್ರೆ ಬೆಂಗಳೂರವರೆಲ್ಲ ಫೋನ್ ಮಾಡಕತ್ತಾರ, ಅಲ್ಲಿ ಏನು ನಡೆದೈತ್ರಿ ಅಂಥದ್ದಂತೇಳಿ.
ನೋಡ್ರಿ, ಇಷ್ಟು ಜನ ಏನು ಸೇರಿರಲ್ಲ, ಈಗ ಜಮಖಂಡಿ ದೇಸಾಯಿ ಸರ್ಕಲ್ ಒಳಗೆ ಜಗಳ ಹತ್ತಾರೆ, ಇದಕ್ಕಿಂತ 10 ಪಟ್ಟು ಮಂದಿ ಸೇರ್ತಾರ್ರಿ ಅಲ್ಲಿ. ಅದೆಲ್ಲ ಮಂದಿ ಆಧ್ಯಾತ್ಮದ ಮಂದಿನ ಅಂತ ಹೇಳಕ್ ಬರಂಗಿಲ್ಲ. ನೀವೆಲ್ಲ ದೊಡ್ಡ ಸಂಖ್ಯೆಯೊಳಗೆ ಬಂದು ಕೂತ್ಕೊಂಡಿರಿ, ಅದು ಮೊಬೈಲ್ ಬಿಟ್ಟು ಬಂದು ಕೂತ್ಕೊಂಡಿರಲ್ಲ, ಅದು ಭಾಳ ದೊಡ್ಡದ್ರಿ ಅದು. ಇತ್ತೀಚೆಗೆ ನಾನು ಓದ್ತಿದ್ದೆ, ಈ ಮೊಬೈಲ್ ಎಷ್ಟು ಗುಂಗು ಹಿಡಿಸಿಬಿಟ್ಟದ ಅಂದ್ರೆ, ಈ ಸದ್ಯ ಟಕ್ ಅಂತ ಮೊಬೈಲ್ ಫೋನ್ಗಳು ಎಲ್ಲರೂ ಒಮ್ಮೆ ಬಂದ್ ಆಗಿಬಿಟ್ರೆ ಏನಾಕತ್ತಪ್ಪ, ಏನಾಕತ್ರಿ? ಒಮ್ಮೆ ಸೆಟಲೈಟ್ ಸಮಸ್ಯೆಯಿಂದಾಗಿನೋ ಏನೋ ಆಗಿ ಒಮ್ಮೆ ಮೊಬೈಲ್ ಫೋನ್ಗಳು ಎಲ್ಲರೂ ಮೊಬೈಲ್ ಫೋನ್ಗಳು ಒಮ್ಮೆ ಬಂದ್ ಆಗಿಬಿಟ್ರೆ ಏನಾಕತಿ? ಇದರ ಮನೋವಿಜ್ಞಾನಿಗಳು ಹೇಳ್ತಿದ್ರು, ಹಂಗೇನಾದರೂ ಎಲ್ಲರೂ ಮೊಬೈಲ್ ಫೋನ್ಗಳು ಒಮ್ಮೆ ಬಂದಾಗಿ 15 ದಿವಸ ಏನಾದರೂ ಹಿಂಗೆ ಬಂದ್ ಆಗಿಬಿಟ್ಟು ಅಂದ್ರೆ 100ಕ್ಕೆ 70% ಮಂದಿಗೆ ಹುಚ್ಚು ಹಿಡಿತೈತಿ ಅಂತ ನೋಡ್ರಿ. ಇದು ಖರೆ ಅಂತೀರೇನ್ರಿ ನೀವು? ಈ ಸಣ್ಣ ಸಣ್ಣ ಹುಡುಗರ ಕೈಯಾಗ ನೀವು ಮೊಬೈಲ್ ಫೋನ್ ಕೊಟ್ಟು ನೋಡ್ರಿ, ಅವ್ರು ಆಟ ಆಡ್ತಿರ್ತಾವ. ಒಮ್ಮೆ ಮೊಬೈಲ್ ಫೋನ್ ಕಸ್ಕೊಂಡ್ರೆ ಅಂದ್ರೆ ಹೆಂಗೆ ನೆಲ ಗುದ್ದಿ ಗುದ್ದಿ ಎಳ್ತಿರ್ತಾರೆ ಅಂದ್ರೆ, ಹೆಚ್ಚು ಕಡಿಮೆ ಆದ್ರೆ 4 ಇಂಚ್ ನೀರ ಜಿಗಿಸ್ತಾರೇನಪ್ಪ ಅನ್ನುವಷ್ಟರ ಮಟ್ಟಿಗೆ ನೆಲ ಗುದ್ದಿ ಗುದ್ದಿ ಎಳ್ತಿರ್ತಾರೆ. 100ಕ್ಕೆ 70% ಮಂದಿಗೆ ಹುಚ್ಚು ಹಿಡಿತದಂತ, 30% ಮಂದಿಗೆ ಒಟ್ಟ ಹುಚ್ಚು ಹಿಡಿಯಂಗಿಲ್ಲ. ಎಂಥವ್ರಿಗೆ ಹುಚ್ಚು ಹಿಡಿಯಂಗಿಲ್ಲ ಹೇಳ್ರಿ? ಅಪ್ಪ ಅವ್ರ ಪ್ರವಚನ ನಡೆದೈತಿ, ನಾವು ಕೂತು ಪ್ರವಚನ ಕೇಳ್ತೀವ್ರಿ ಅಜ್ಜಾರ ಅಂತ ತಿಳ್ಕೊಂಡು ತನ್ನಗ ಬಂದು ಏನು ಕೂತಿರಲ್ಲ, ನಿಮ್ಮಂಥವ್ರಿಗೆ ಯಾರಿಗೂ ಹುಚ್ಚಿಡಿಯುವಂಥ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ನೀವು ಮೊಬೈಲ್ ಬಿಟ್ಟು ಬಂದಿರಿ. ಇಷ್ಟು ಹವಾ ಹಾಕ್ಬೇಕ್ರಿ ನಿಮಗೆ ಬಂದವ್ರಿಗೆಲ್ಲ. ಹಿಂಗೆ ಹವಾ ಹಾಕೋತ ಹವಾ ಹಾಕೋತ ಬರ್ರಿಪ್ಪ, ಎಲ್ಲ ಧರ್ಮ ಉಳಿಸ್ರಿ ಉಳಿಸ್ರಿ ಅನ್ಕೊಂತ ಹೋಗೋದಾಗ ನೀವೆಲ್ಲ ಧರ್ಮ ಉಳಿಸ್ರಿ, ಸಣ್ಣ ಸಣ್ಣ ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ. ಈಗ ಭಾಳ ಅಂದ್ರೆ ಭಾಳ ಅವಶ್ಯಕತೆ ಅದ ಇದು. ಈ ಸಣ್ಣ ಮಕ್ಕಳನ್ನು ನಾವು ಸರಿಯಾಗಿ ಸಂಸ್ಕಾರ ಕೊಡಲಿಲ್ಲ ಅಂದರೆ ನಮ್ಮ ಸಂಸ್ಕೃತಿಯನ್ನು ಉಳ್ಸಕ್ಕೆ ನಮಗೆ ಭಾಳ ಅಂದ್ರೆ ಭಾಳ ಕಷ್ಟ ಆಗ್ತದೆ. ನಮ್ಮ ದೇಶಕ್ಕೆ ಅಕ್ಕಿಯ ಕೊರತೆ ಆಯಿತು ಅಂದ್ರೆ ನಾವು ಬೇರೆ ದೇಶದಿಂದ ತರಿಸ್ಕೊಳ್ಬಹುದು, ಕಾರ್ಗಳ ಕೊರತೆ ಆಯಿತು ಅಂದ್ರೆ ನಾವು ಬೇರೆ ದೇಶದಿಂದ ತರಿಸ್ಕೊಳ್ಬಹುದು, ಕಂಪ್ಯೂಟರ್ಗಳ ಕೊರತೆ ಆಯಿತು ಅಂದ್ರೆ ನಾವು ಬೇರೆ ದೇಶದಿಂದ ತರಿಸಿಕೊಳ್ಳಬಹುದು. ಆದರೆ ಸಂಸ್ಕಾರವಂತ ಮಕ್ಕಳ ಕೊರತೆ ಆಯಿತು ಅಂದ್ರೆ ನೀವು ಯಾವ ದೇಶದಿಂದ ತರಿಸ್ಕೊಳ್ಳೋರು? ನಾನು ನಿಮ್ಮನ್ನು ಪ್ರಶ್ನೆ ಕೇಳ್ತೀನಿ. ಅದಕ್ಕೆ ನೋಡ್ರಿ, ನಮ್ಮ ಆನಂದ ದೇವರು ಎಷ್ಟು ಶಾಣೆ ಅದಾರ ಅಂದ್ರೆ, ಸಣ್ಣ ಸಣ್ಣ ಮಕ್ಕಳಿಗೆ ಮೊದಲು ಸಂಸ್ಕಾರ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಅತ್ಯಂತ ಸುಭಗ ಸುಂದರವಾಗಿರುವಂಥ ವಾತಾವರಣದೊಳಗೆ ಮುಂದಿನ ಆಸನಗಳನ್ನು ಯಾರಿಗಾಗಿ ಮೀಸಲಿಟ್ಟಾರಂದ್ರೆ ಸಣ್ಣ ಸಣ್ಣ ಮಕ್ಕಳಿಗಾಗಿನೇ ಮೀಸಲಿಟ್ಟಾರಲ್ಲ. ಹೀಗಾಗಿ ನಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ನಾವು ಆನಂದ ದೇವರನ್ನ ಅಭಿನಂದಿಸಬೇಕು. ಆ ಹುಡುಗರು ಬಾಯ್ ಮಾಡ್ತಾರೆ, ತೊಂದರೆ ಇಲ್ಲ, ಬಾಯ್ ಮಾಡ್ಲ್ರಿ ಅವ್ರು. ಆ ಹುಡುಗರು ಸ್ವಭಾವನ ಹಂಗಿರ್ತದ, ಬಾಯ್ ಮಾಡ್ತಾರಂತ ತಿಳ್ಕೊಂಡು ಹೊರಗೆ ಕಳಿಸಿಬಿಟ್ರಿ ಅಂದ್ರೆ ಗದ್ಲಕ್ಕೆ ಬಿಡ್ತದೆ. ಈಗ ನಾವೆಲ್ಲ ಗಟ್ಟಿದೀವಿ, ಕಾರ್ಯಕ್ರಮ ಮಾಡ್ತೀವ್ರಿ. ಇನ್ನು 20 ವರ್ಷಕ್ಕೆ ಈ ಕಾರ್ಯಕ್ರಮ ಯಾರು ಮಾಡ್ತಾರಂತ ಮಾಡ್ರಿ ನೀವು? ಇವಾಗ ಹುಡುಗರು ಮಾಡೋದು ಇವು. ಅದಕ್ಕೆ ಅವ್ರಿಗೇನೆ ನಾವು ಸಂಸ್ಕಾರ ಕೊಡಬೇಕು. ವೇದಿಕೆ ಮೇಲೆ ನೋಡ್ರಿ, ಎಲ್ಲ ಮಹನೀಯರು ಬಂದು ಕೂತ್ಕೊಂಡಾರ, ಅವ್ರನ್ನೆಲ್ಲ ನೋಡೋದೇ ಒಂದು ಆನಂದ. ಅವ್ರ ಮಾತುಗಳನ್ನು ಕೇಳ್ರಿ. ಮೊದಲಿಗೆನೆ ನಾನು ಯಾಕೆ ಮಾತಾಡೋಕ್ಕೆ ಶುರು ಮಾಡಿದೆ ಅಂದರೆ, ನಮ್ಮ ಮಠದಲ್ಲಿ ಜಾತ್ರಾ ಮಹೋತ್ಸವ ಅದ, ಈಗ ಅಲ್ಲಿ ಪ್ರವಚನ ನಡೆದದ. ಅದನ್ನೆಲ್ಲ ಬಿಟ್ಟು ನಮ್ಮ ಆನಂದ ದೇವರು ಎಷ್ಟು ಫೋನ್ ಮಾಡ್ತಾರಂದ್ರೆ, ಭಾಳ ಅಂದ್ರೆ ಭಾಳ ಪ್ರೀತಿಯಿಂದ ನೀವು ಬರಲೇಬೇಕು ಬರಲೇಬೇಕು ಅಂದಾಗ, ನಾನು ನಮ್ಮ ಮಠದ ಕಾರ್ಯಕ್ರಮವನ್ನು ಬದಿಗೊತ್ತಿ ನಾನು ಓಲೆ ಮಠಕ್ಕೆ ಬಂದೀನಿ ಅಂದ್ರೆ, ಓಲೆ ಮಠದ ಭಕ್ತರು ನೀವು ಎಷ್ಟು ಚಲೋ ಇರಬೇಕು, ಆ ಸ್ವಾಮಿಗಳು ಎಷ್ಟು ಪವರ್ಫುಲ್ ಇರ್ಬೇಕು ನೀವು ವಿಚಾರ ಮಾಡ್ರಿ.
ಅದು ನಮ್ಮ ಮಠದನ್ನ ಕಾರ್ಯಕ್ರಮವನ್ನು ಬದಿಗೊತ್ತಿ ಇಲ್ಲಿ ಬರುವಂಥ ಕಾರಣ ಏನು ಅಂದರೆ, ಹಿರಿಯ ಅಜ್ಜರು ನನ್ನ ಮೇಲೆ ಭಾಳ ಅಂದ್ರೆ ಭಾಳ ಜೀವಿದ್ರು ಅವ್ರು. ಯಾಕಂದ್ರೆ ನಾವು PhD ಮಾಡುವಂಥ ಸಂದರ್ಭದೊಳಗೆ ಬೆಳಗಾವಿಗೆ ಬರ್ತಿದ್ರು, ಮಾತಾಡ್ತಿದ್ರು, ಅವರ ಸಲಹೆ ಸೂಚನೆಗಳನ್ನ ನಾವೆಲ್ಲ ತಗೋತಿದ್ವಿ, ಎಲ್ಲ ಕಡೆಗೂ ಪ್ರವಚನಗಳನ್ನು ಕರೀತಾ ಇದ್ರು. ಅಂಥ ಗುರುಗಳ ದಿವ್ಯ ಸ್ಮೃತಿಗೆ ನಾನು ಮತ್ತೊಮ್ಮೆ ಶರಣಾರ್ಥಿಗಳನ್ನು ಸಲ್ಲಿಸಿ ಪರಮ ಪೂಜ್ಯರ ಆಶ್ರಮ ಮಹೋತ್ಸವದಲ್ಲಿ ಪಾಲ್ಗೊಳ್ತೀರಿ. ಎಂಥ ಅದ್ಭುತವಾದ ಕಾರ್ಯಕ್ರಮ ಅಂದರೆ ಭಾಳ ಚಂದ. ಇದನ್ನೆಲ್ಲ ನೋಡಿದಾಗ ನನಗನ್ನಿಸ್ತದೆ, ಜಗತ್ತಿನಲ್ಲಿಯೇ ಬಹಳ ದೊಡ್ಡ ಹೊಳಿ ಅಂತ ಯಾವುದನ್ನು ಕರಿತೀವಿ ಅಂದರೆ ನೈಲ್ ಅಂತ ಒಂದು ನದಿ ಇದೆ. ಅಮೆಜಾನ್ ಕಾಡಿನಲ್ಲಿ ಹಾದು ಹೋಗುತ್ತದೆ. ನಮ್ಮ ಕೃಷ್ಣಾ ನದಿಗಿಂತಲೂ ಭಾಳ ದೊಡ್ಡದದು. ಸಾವಿರ ಸಾವಿರ ಕಿಲೋಮೀಟರ್ಗಳವರೆಗೆ ಹರಿಯುವಂತಹ ನೈಲ್ ನದಿ ಏನಿದೆಯಲ್ಲ, ಅದು ಎಂದೂ ಬತ್ತಂಗಿಲ್ಲ ಅಂತ ಹೇಳ್ತಾರೆ. ನನಗನ್ನಿಸ್ತದೆ, ನೈಲ್ ನದಿ ಬತ್ತಿದರೆ ಬತ್ತಬಹುದು, ಭಾರತ ದೇಶದ ಭಗವದ್ ಭಕ್ತಿ ಅನ್ನುವಂಥದ್ದು ಎಂದೂ ಬತ್ತಂಗಿಲ್ಲ ಅನ್ನೋದಕ್ಕೆ ಈ ವೇದಿಕೆ ಒಂದು ಸಾಕ್ಷಿ ಅಂತ ನಾನು ಭಾವಿಸ್ಕೊಳ್ತೀನಿ. ಈ ದೊಡ್ಡ ಭಾರತವನ್ನು ನೀವು ಎಲ್ಲಿ ನೋಡೋದಕ್ಕೆ ಸಾಧ್ಯ? ನಾನು ನಿಮ್ಮನ್ನು ಪ್ರಶ್ನೆ ಕೇಳೋದು. ಭಾರತ ಅಂದರೆ ಬಹಳ ದೊಡ್ಡದಾಗಿರುವಂತಹ ದೇಶ ಇದು. ಭಾರತದ ಮೂಲ ಸ್ರೋತ ಏನು ಅಂದರೆ ಆತ್ಮಜ್ಞಾನದ ಕುರಿತಾಗಿ ಚಿಂತನೆ ಮಾಡೋದು. ನೀವು ಎಷ್ಟು ದೊಡ್ಡ ಮನೆ ಕಟ್ಟಿರೂ ಕೂಡ ಅದು ಬಿದ್ದು ಹೋಗ್ತದೆ, ದೊಡ್ಡ ಅರಮನೆ ಕಟ್ಟಿರೂ ಕೂಡ ಅದು ಬಿದ್ದು ಹೋಗ್ತದೆ. ಯಾಕಂದ್ರೆ ಯಾವುದು ಕಣ್ಣಿಗೆ ಕಾಣಿಸ್ತದ ಅಲ್ಲ, ಅದು ನಾಶ ಹೊಂದುತ್ತದೆ. ಅದನ್ನೇ ಬಸವಣ್ಣ ಹೇಳಿದರು, there is a destruction for physical temple, there is no destruction for that of knowledge ಅಂತ ಹೇಳಿದರು. ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ ಅಂತ ಹೇಳಿದರು. ಎಷ್ಟು ಚೆನ್ನಾಗಿದೆ ನೋಡ್ರಿ ನಮ್ಮ ಭಾರತ ದೇಶದ ಮಹಾನತೆ ಗಹನತೆಗಳ ಕುರಿತಾಗಿ ನಾವು ಹೃದಯ ತುಂಬಿ ಮಾತಾಡುವಂಥ ಸಂದರ್ಭ ಎಷ್ಟು ಚೆನ್ನಾಗಿದೆ ಅಂದರೆ, ಒಂದಲ್ಲ ಒಂದಿನ ಕಟ್ಟಿರುವಂತಹ ಎಂಥ ದೊಡ್ಡ ಕಟ್ಟಡನೂ ಕೂಡ ನೆಲಸಮ ಆಗ್ತದೆ. ಅದನ್ನೇ ಸ್ವಾಮಿ ವಿವೇಕಾನಂದರು ಹೇಳಿದರು, ಸೀಸರ್ ಆಳ್ತಾ ಇರುವಂತಹ ಅರಮನೆಯಲ್ಲಿ ಇಂದು ಏನಾಗಿದೆ? ಜೇಡರ ಬಲೆಗಟ್ಟಿದೆ. ಅಲೆಕ್ಸಾಂಡರ್ ಆಳ್ತಾ ಇರುವಂತಹ ಸಾಮ್ರಾಜ್ಯ ಇವತ್ತು ಏನಾಗಿದೆ? ಹೆಸರನ್ನು ಬಿಟ್ಟು ಉಳಿದಿದ್ದೆಲ್ಲ ಕಳ್ಕೊಂಡು ಬಿಟ್ಟಿದೆ ಅಂತ. ಈ ಭಾರತಕ್ಕೆ ಯಾಕಿಷ್ಟು ದೊಡ್ಡ ತಾಕತ್ತದೆ ಅಂದರೆ, ಭಾರತದ ಮೂಲ ಧ್ಯೇಯ ಏನು ಅಂದರೆ ಸತ್ಯದ ಕುರಿತಾಗಿ ಚಿಂತನೆ ಮಾಡೋದು, ಅಂತಿಮ ಸತ್ಯದ ಕುರಿತಾಗಿ ಚಿಂತನೆ ಮಾಡೋದು. ಅದಕ್ಕೆ ನೀವು ನೋಡ್ರಿ, ನೀವೆಲ್ಲ ಕೆಳಗಡೆ ಕುಳಿತು ನಮ್ಮನ್ನೆಲ್ಲ ಮ್ಯಾಲೆ ಕೂಡ್ರಿಸಿ ನೀವು ಖುಷಿಪಟ್ಟು ಚಪ್ಪಾಳೆ ತಟ್ಟಿ ನಲಿತೀರಿ ಅಂದರೆ ನೀವೆಲ್ಲ ಅಂತಿಮ ಸತ್ಯದ ದರ್ಶನಕ್ಕಾಗಿ ನೀವಿಲ್ಲಿ ಬಂದಿರಿ. ಇಂಥ ದೊಡ್ಡ ಭಾರತವನ್ನು ನೋಡಬೇಕಾಗಿತ್ತು ಅಂದ್ರೆ ನೀವು ಎಲ್ಲಿಗೆ ಹೋಗೋದಕ್ಕೆ ಸಾಧ್ಯ? ಮಗ್ಳು ಯಾರು ಮಾತಾಡ.